ನಾವಾಡುವ ಮಾತು ಹೇಗಿರಬೇಕು? ನಾಲ್ಕು ಜನರೊಂದಿಗೆ ಮಾತನಾಡುವಾಗ ನಮ್ಮ ವರ್ತನೆ ಹೇಗಿದ್ದರೆ ಚೆನ್ನ? ಇದನ್ನು ಎಲ್ಲರೂ ಅರಿತುಕೊಳ್ಳಬೇಕಾದ ವಿಚಾರ. ನೋಡೋಣ ಬನ್ನಿ. ಪರಮಾತ್ಮ ರೂಪಿಸಿದ ಸಪ್ತಾನ್ನಗಳಲ್ಲಿ ಮಾತು ಕೂಡ ಒಂದು. ಆ ಮಾತಿಗೆ ಒಡತಿಯನ್ನಾಗಿ ಸರಸ್ವತಿಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವಳಿಗೆ ವಾಕ್ ದೇವಿ ಅಂದರೆ ವಾಗ್ದೇವಿ ಎಂದು ಕರೆಯಲಾಗುತ್ತದೆ. ವಿದ್ಯೆಯು ಮನುಷ್ಯನನ್ನು ವ್ಯಕ್ತಿಯನ್ನಾಗಿ ಮಾಡಿದರೆ ಮಾತು ಅವನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಆದುದರಿಂದ ನಾವಾಡುವ ಪ್ರತಿ ಮಾತು ತೂಕದ್ದಾಗಿರಬೇಕು. ನಮ್ಮೆಲ್ಲರ ಜೀವನದಲ್ಲಿ ಮಾತಿಗೆ ತುಂಬ ಮಹತ್ವವಿದೆ. ಅದೇನೆಂದು ನೋಡೋಣ. 1. ಮಾತು ಯಾವಾಗಲೂ ಸ್ಪಷ್ಟವಾಗಿರಬೇಕು. 2. ನೀವಾಡುವ ಪ್ರತಿ ಮಾತಿನಲ್ಲೂ ಆತ್ಮವಿಶ್ವಾಸವಿರಬೇಕು. 3. ಗೊತ್ತಿಲ್ಲದ ವಿಷಯದ ಬಗ್ಗೆ ಮಾತನಾಡಬಾರದು. 4. ಮಾತನಾಡುವಾಗ ಸಮಯ ಪ್ರಜ್ಞೆ ಅತ್ಯವಶ್ಯಕ. 5. ನಿಮ್ಮ ಮಾತಿನಿಂದ ಬೇರೆಯವರಿಗೆ ನೋವಾಗಬಾರದು. 6. ಬೇರೆಯವರು ಮಾತನಾಡುವಾಗ ಅರ್ಧಕ್ಕೆ ಮಾತನಾಡಬಾರದು. 7. ಬೇರೆಯವರ ಮಾತನ್ನು ಕೇಳುವ ಸಹನೆ, ತಾಳ್ಮೆ ನಿಮಗಿರಬೇಕು. 8. ನಿಮ್ಮ ಮಾತಿಗೆ ಅಗತ್ಯ, ಅನಿವಾರ್ಯ, ಗೌರವ ಮತ್ತು ಮನ್ನಣೆ ಇದ್ದರೆ ಮಾತ್ರ ಮಾತನಾಡಬೇಕು. 9. ನಿಮ್ಮ ಮಾತುಗಳು ಬೇರೆಯವರನ್ನು ಟೀಕಿಸುವಂತಿರಬಾರದು.
10. ನೀವಾಡುವ ಮಾತಿನಿಂದ ಬೇರೆಯವರಿಗೆ ನೋವಾಗದಂತೆ ವರ್ತಿಸಬೇಕು. 11. ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕು, ಅನಾವಶ್ಯಕವಾಗಿ ಮಾತನಾಡಬಾರದು. 12. ನಿಮ್ಮ ಮಾತುಗಳಿಂದ ಬೇರೆಯವರ ಪ್ರತಿಕ್ರಿಯೆ ಹೇಗಿರುತ್ತದೆಂದು ಗಮನಿಸಬೇಕು. 13. ಮುಖ ಗಂಟಿಕ್ಕಿಕೊಂಡು ಯಾರ ಜೊತೆಯೂ ಮಾತನಾಡಬಾರದು. 14. ನಿಮ್ಮ ಮಾತಿನಲ್ಲಿ ಅಹಂ ಇರಬಾರದು. 15. ನಿಮ್ಮ ಮಾತುಗಳು ವಾದ ಮಾಡುವಂತಿರಬಾರದು. 16. ಮಾತನಾಡುವಾಗ ಸಂಕುಚಿತ ಮನೋಭಾವ ಬಿಟ್ಟು ಹೃದಯ ಶ್ರೀಮಂತಿಕೆ ತೋರಿಸಬೇಕು. 17. ನಿಮ್ಮ ಮಾತುಗಳು ಯಾವಾಗಲೂ ಸತ್ಯವಾಗಿರಬೇಕು. 18. ನಿಮ್ಮ ಮಾತುಗಳು ದಯಾಪೂರ್ಣದಿಂದ ಕೂಡಿರಬೇಕು. 19. ನಿಮ್ಮ ಮಾತುಗಳು ನಿಮ್ಮ ಹಿಡಿತದಲ್ಲಿರಬೇಕು. 20. ನಿಮ್ಮ ಮಾತಿನಿಂದ ಬೇರೆಯವರ ಸಮಯ ವ್ಯರ್ಥವಾಗಬಾರದು. ನಾಲಿಗೆಗೆ ಆದ ಗಾಯ ಬೇಗ ಗುಣವಾಗುತ್ತದೆ, ಆದರೆ ನಾಲಿಗೆಯಿಂದ ಆದ ಗಾಯ ಬೇಗ ಗುಣವಾಗುವುದಿಲ್ಲ. ಎಷ್ಟೋ ಸಲ ಕಠೋರವಾಗಿ ಮಾತನಾಡಿ ಒಳ್ಳೆಯ ಸಂಬಂಧಗಳನ್ನೇ ಕಳೆದುಕೊಳ್ಳುತ್ತೇವೆ. ಕೆಲವೊಂದು ಸಲ ನಮ್ಮ ವ್ಯಕ್ತಿತ್ವವನ್ನೇ ಕಳೆದುಕೊಳ್ಳುತ್ತೇವೆ. ದೇವರು ಮಾತನಾಡಲು ನಾಲಿಗೆ ಕೊಟ್ಟಿದ್ದಾನೆ, ಒಳ್ಳೆಯದನ್ನು ಮಾತನಾಡಿ. ಬೇರೆಯವರನ್ನು ನೋಯಿಸಿ ನಿಮ್ಮ ನಾಲಿಗೆಯಲ್ಲಿರುವ ಸರಸ್ವತಿಗೆ ಅವಮಾನ ಮಾಡಬೇಡಿ. ನಾಲಿಗೆಯಿಂದ ಭಗವಂತನ ನಾಮಸ್ಮರಣೆ ಮಾಡಿ, ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತದೆ. ವೃಥಾ ಮಾತನಾಡಿ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡಿ. ಮಾತಿನ ಮಹತ್ವ ಏನೆಂಬುದು ಎಂದು ಎಲ್ಲರಿಗೂ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. ಈ ವಿಡಿಯೋ ಮತ್ತು ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ಲೈಕ್ ಬಟನನ್ನು ಒತ್ತಿ. ಧನ್ಯವಾದಗಳು.